ಬಾಣಂತಿಯರ ಸರಣಿ ಮತ್ತು ನವಜಾತ ಶಿಶುಗಳ ಸರಣಿ ಸಾವುಗಳ ಸಂಭವಿಸಿದ್ರು ಸರ್ಕಾರ ಮಾತ್ರ ಕಂಡು ಕಾಣದಂತೆ ಸುಮ್ಮನಿದೆ. ಮರಣ ದರ ತಗ್ಗಿಸಲು ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ ಎಂದು ಆರೋಪಿಸಿ ಇಂದು ಬೆಳಗಾವಿಯಲ್ಲಿ ಬಿಜೆಪಿ ಮಹಾನಗರ ಮಹಿಳಾ ಮೋರ್ಚಾದ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಶನಿವಾರದಂದು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರು ಬಿಜೆಪಿ ಮಹಾನಗರ ಮಹಿಳಾ ಮೋರ್ಚಾದ ವತಿಯಿಂದ ಬಾಣಂತಿಯರ ಸರಣಿ ಮತ್ತು ನವಜಾತ ಶಿಶುಗಳ ಸರಣಿ ಸಾವುಗಳನ್ನು ತಗ್ಗಿಸಲು ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ ಎಂದು ಆರೋಪಿಸಿ ಪ್ರತಿಭಟನೆಯನ್ನ ನಡೆಸಿದ್ರು.
अजून कोण येणार आहे? ಸ್ವಲ್ಪ ಸೈಡ್ ಮೇಡಮ್.
ಈ ಕುರಿತಾಗಿ ಮನವಿಯನ್ನ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸಲ್ಲಿಸಲಾಯಿತು. ಕಾಂಗ್ರೆಸ್ ಸರ್ಕಾರದ ಆಡಳಿತ ವ್ಯವಸ್ಥೆ ಕುಸಿದಿದೆ. ಒಂದೆಡೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ, ಮತ್ತೊಂದೆಡೆ ಬಾಣಂತಿಯರ ಸರಣಿ ಸಾವು ಸಂಭವಿಸ್ತಾ ಇದೆ. ಸರ್ಕಾರ ಇದನ್ನ ನಿಯಂತ್ರಿಸೋಕೆ ವಿಫಲವಾಗಿದೆ. ಕಳೆದ ಬಾರಿಯೂ ಬೃಹತ್ ಪ್ರತಿಭಟನೆ ನಡೆಸಿದರೂ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ. ಸರ್ಕಾರ ನಡೆಸಲು ಆಗದೆ ಹೋದರೆ ರಾಜೀನಾಮೆ ನೀಡಿ ಮನೆಗೆ ತೆರಳಬೇಕೆಂದು ಬಿಜೆಪಿಯ ಜಿಲ್ಲಾಧ್ಯಕ್ಷೆ ಗೀತಾ ಸುತಾರ್ ಆಗ್ರಹಿಸಿದ್ರು.
ಈಗಾಗಲೇ ನೋಡಿದೀವಿ, ಒಂದು ಬಾಣಂತಿಯರ ಸರಣಿ ಸಾವನ್ನು ನೋಡ್ತಾ ಇದ್ದೇವೆ. ಕರ್ನಾಟಕದಲ್ಲಿ 700ಕ್ಕೂ ಹೆಚ್ಚು ಬಾಣಂತಿಯರ ಸಾವುಗಳನ್ನು ಹೊಂದಿದ್ದಾರೆ. ಆದ್ರೆ ಪೂರ್ತಿ ಒಂದು ಈ ಸರ್ಕಾರ ವಿಫಲ ಆಗಿದೆ. ನಾವು ನೋಡ್ಬೇಕಂತಂದ್ರ ಪ್ರತಿಯೊಂದು ಈ ಸರ್ಕಾರ ಬಂದಾಗಿಂದ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗಿದೆ, ಮಹಿಳೆಯರ ಮ್ಯಾಗ ಅತ್ಯಾಚಾರ ಪ್ರಕರಣಗಳು. ಒಂದು ಮಹಿಳೆ ತಾಯಿ ಆಗೋ ಒಂದು ಆಸೆನಿಂದ ಹಾಸ್ಪಿಟಲ್ ಸೇರ್ತಾಳ, ತಾಯಿಯಾಗಿ ಖುಷಿಯಿಂದ ಮನೆಗೆ ಬರ್ಬೇಕಂತ ಹೋದ ಮಹಿಳೆ ಅಲ್ಲಿ ಒಂದು ಸಾವು ಒಂದು ಹೋಯ್ತಾ ಇದ್ದಾಳ. ಪ್ರತಿ ಒಂದು ಮಹಿಳೆಯರಿಗೆ ಇದು ಒಂದು ಕೆಟ್ಟ ಪರಿಸ್ಥಿತಿ ಸರ್ಕಾರ ತಂದಿಟ್ಟಿದೆ. ಅದಕ್ಕೆ.
ಇಲ್ಲಿಯವರೆಗೂ ಬಿಮ್ಸ್ನಲ್ಲಿ ಸುಮಾರು 298 ನವಜಾತ ಶಿಶುಗಳು, 14 ಬಾಣಂತಿಯರು ಮೃತಪಟ್ಟಿದ್ದಾರೆ. ಅತ್ಯಾಧುನಿಕ ಆಸ್ಪತ್ರೆ ನಿರ್ಮಿಸಿದ್ರೂ ಲೋಕಾರ್ಪಣೆ ಮಾಡಲಾಗ್ತಾ ಇಲ್ಲ. ಕರ್ನಾಟಕದ ಆರೋಗ್ಯ ಸಚಿವರು ರಾಜ್ಯದಲ್ಲಿ ನಡೀತಾ ಇರುವ ಬಾಣಂತಿಯರ ಸರಣಿ ಸಾವಿನ ನೈತಿಕ ಜವಾಬ್ದಾರಿಯನ್ನ ಹೊತ್ತಿಕೊಳ್ಬೇಕು. ಬಾಣಂತಿಯರ ಸಾವಿಗೆ ನ್ಯಾಯ ದೊರಕಿಸಿ ಕೊಡದೆ ಹೋದ್ರೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಬಿಜೆಪಿಯ ಪ್ರಮುಖರಾದ ಸೋನಾಲಿ ಶರಣೋಬತ್ ಎಚ್ಚರಿಕೆಯನ್ನ ನೀಡಿದರು.
नर्सिंगची सगळ्याचीच कमतरता आहे. अजूनही बीम्सच्या नवीन हॉस्पिटलचं ओपनिंग झालेलं नाही आणि सर्वसामान्य जनतेला मग न्याय मिळणार कसा? आता कितीतरी छोट्या छोट्या खेड्यातनं बाळंतिणींना घेऊन, महिलांना घेऊन इथं डिलिव्हरीसाठी घेऊन येतात. परवाचीच गोष्ट, एका स्त्रीला फिट्स येत होत्या, तिच्या पोटात अगदी बाळ, म्हणजे ती मृत्यूच्या घटका मोजत होती, पण तिला इथं सोय मिळाली नाही म्हणून पुन्हा हुबळीला किम्स हॉस्पिटलला पोहोचवण्यात आलं.
आणि वाटेतच तिचा मृत्यू झाला. तिचा मृत्यू झाला म्हणताना तिच्या नवऱ्यानं सुद्धा विष खाऊन आत्महत्येचा प्रयत्न केला. म्हणजे आपली वैद्यकीय सुविधा चालली आहे कुठं? मी स्वतः एक डॉक्टर असून सुद्धा हे जे काय चाललेलं आहे ते पाहून अक्षरशः काळजाला पीळ पडतो की अशा रीतीनं ज्या बाळंतिणींचे मृत्यू होत आहेत, नवजात शिशूंचे मृत्यू आहेत, मग त्याला जबाबदार कोण? इथल्या आरोग्यमंत्र्यांनी, कर्नाटकाच्या आरोग्यमंत्र्यांनी याची नैतिक जबाबदारी घेतली पाहिजे.
ಬಾಣಂತಿ ಮತ್ತು ನವಜಾತ ಶಿಶುಗಳ ಸರಣಿ ಸಾವು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಆದರೆ ಗಾಂಧಾರಿಯಂತೆ ಕಾಂಗ್ರೆಸ್ ಸರ್ಕಾರ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕುಳಿತಿದೆ. ಸರ್ಕಾರ ಮರಣ ಪ್ರಮಾಣವನ್ನು ತಗ್ಗಿಸೋಕೆ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಮೃತ ಬಾಣಂತಿಯರ ಮಕ್ಕಳ ಪಾಲನೆ ಪೋಷಣೆಗೆ ಸರ್ಕಾರ ಮುಂದಾಗಬೇಕೆಂದು ಬಿಜೆಪಿಯ ಪ್ರಮುಖರಾದ ಶಿಲ್ಪಾ ಇನ್ನು ಈ ವೇಳೆ ಅನೇಕರು ಹಾಜರಿದ್ದರು. Sankalpa Shinde, KNN Kannada news, Belagavi.